ನಮಸ್ಕಾರ ಸ್ನೇಹಿತರೆ, ಹಿಂದೆ ಸೆಂಟ್ರಲ್ ಬ್ಯಾಂಕ್ನಲ್ಲಿ ನಡೆದಿದ್ದ ದರೋಡೆ ಇಡೀ ವಿಶ್ವವನ್ನೇ ಬೆಚ್ಚಿ ಬೀಳಿಸಿತ್ತು. ವಿಶ್ಲೇಷಣೆಕಾರರು ಈ ಕಳ್ಳತನವನ್ನ ಇತಿಹಾಸದಲ್ಲೇ ಅತ್ಯಂತ ಅಪಾಯಕಾರಿ ಕಳ್ಳತನ ಎಂದು ಹೇಳಿದರು. ಹಾಗಾದರೆ ಅವರು ಆ ಬ್ಯಾಂಕನ್ನ ದೋಚಲು ಮಾಡಿದ್ದ ಪ್ಲಾನ್ ಆದರೂ ಏನು? ನಂತರದಲ್ಲಿ ಅವರು ಪೊಲೀಸರ ಕೈಗೆ ಸಿಕ್ಕಿದ್ರಾ ಇಲ್ವಾ? ಈ ವಿಡಿಯೋದಲ್ಲಿ ಅದನ್ನ ಸಂಪೂರ್ಣವಾಗಿ ವಿವರಿಸ್ತೀವಿ. ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ. ಜೊತೆಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ಸೆಂಟ್ರಲ್ ಬ್ಯಾಂಕ್ ಇದು ಬ್ರೆಜಿಲ್ನಲ್ಲಿನ ಸಿಯಾರಾ ರಾಜ್ಯದ ಫೋರ್ಟೊಲೆಜಾದಲ್ಲಿದೆ. ಸೆಂಟ್ರಲ್ ಬ್ಯಾಂಕ್ ಬ್ರೆಜಿಲ್ನ ಕರೆನ್ಸಿಯನ್ನ ವಿತರಿಸುವ ಮತ್ತು ನಿರ್ವಹಿಸುವಂತಹ ಜವಾಬ್ದಾರಿಯನ್ನ ಹೊಂದಿರುವ ಪ್ರಮುಖ ಹಣಕಾಸು ಸಂಸ್ಥೆಯಾಗಿತ್ತು. ಅಲ್ಲಿ ಎಲ್ಲಾ ರೀತಿಯ ಭದ್ರತಾ ಕ್ರಮಗಳನ್ನು ಬಳಸಲಾಗಿತ್ತು. ಮೋಷನ್ ಡಿಟೆಕ್ಟರ್ಗಳು, ಭದ್ರತಾ ಕ್ಯಾಮೆರಾಗಳು ಮತ್ತು ಬಲವರ್ಧಿತ ಕಾಂಕ್ರೀಟ್ ಗೋಡೆಗಳು ಅಲ್ಲಿ ಸುರಕ್ಷತೆಯನ್ನ ಇನ್ನೂ ಹೆಚ್ಚಿಸಿದ್ದವು. ಅಲ್ಲಿ ಅದ್ಯಾವ ರೀತಿ ಸುರಕ್ಷತೆ ಇತ್ತೆಂದರೆ ಯಾವ ರೀತಿಯಲ್ಲೂ ಕಳ್ಳತನ ಅಸಾಧ್ಯವಾಗಿತ್ತು. ಆದರೆ ಈ ಎಲ್ಲ ಸುರಕ್ಷತೆಗಳ ಹೊರತಾಗಿಯೂ ಅದ್ಹೇಗೋ ಕಳ್ಳರು ಬ್ಯಾಂಕ್ಗೆ ನುಗ್ಗಿ ಕೋಟಿಗಟ್ಟಲೆ ಹಣವನ್ನ ಕದ್ದರು. ಹಾಗಾದರೆ ಅವರು ಮಾಡಿದ್ದ ಪ್ಲಾನ್ ಏನು? ಜಗತ್ತೇ ಈ ಸೆಂಟ್ರಲ್ ಬ್ಯಾಂಕ್ ದರೋಡೆಯಿಂದ ಬೆಚ್ಚಿ ಬಿದ್ದಿತ್ತು. ಈ ದರೋಡೆಯಲ್ಲಿ ಪಾಲ್ಗೊಂಡ ಖತರ್ನಾಕ್ ಕಳ್ಳರು ಅದೆಂತ ಯೋಜನೆ ರೂಪಿಸಿದ್ರು ಗೊತ್ತಾ? ಇವರು ಸೆಂಟ್ರಲ್ ಬ್ಯಾಂಕ್ನಿಂದ ಕೆಲವೇ ಅಂತರಗಳ ದೂರದಲ್ಲಿ ಒಂದು ಅಪಾರ್ಟ್ಮೆಂಟ್ ಅನ್ನ ಬಾಡಿಗೆಗೆ ತೆಗೆದುಕೊಳ್ತಾರೆ. ಇದೊಂದು ಲ್ಯಾಂಡ್ಸ್ಕೇಪ್ ಕಂಪನಿ ಎಂದು ಹೇಳಿಕೊಳ್ತಾರೆ. ಆದರೆ ಅವರು ಅದರ ಒಳಗೆ ಸುರಂಗವನ್ನು ಅಗೆಯಲು ಆರಂಭಿಸುತ್ತಾರೆ. 3 ತಿಂಗಳ ಅವಧಿಯಲ್ಲಿ 256 ಅಡಿ ಸುರಂಗವನ್ನು ಅಗೆದರು. ಅದು ಆ ನಗರದ ಬೀದಿಯ ಕೆಳಗೆ ಸಾಗಿ ಬ್ಯಾಂಕಿನ ಕಮಾನಿನ ಕೆಳಗೆ ಹೊರಹೊಮ್ಮಿತು. ಈ ಬೃಹತ್ ಸುರಂಗವನ್ನ ಮರದ ಪಟ್ಟಿಗಳಿಂದ ಬಲಪಡಿಸಲಾಯಿತು. ಅಲ್ಲಿ ಒಳ್ಳೆಯ ಬೆಳಕಿನ ವ್ಯವಸ್ಥೆ ಕೂಡ ಮಾಡಿಕೊಳ್ಳಲಾಯಿತು. ಅಲ್ಲಿ ಗಾಳಿಯನ್ನ ತಾಜಾವಾಗಿಡಲು ಒಳ್ಳೆಯ ವಾತಾಯನ ವ್ಯವಸ್ಥೆ ಕೂಡ ಇತ್ತು. ಅವರು ಸುರಂಗದ ಕಾರ್ಯ ಮುಗಿಸುವ ಹೊತ್ತಿಗೆ ಒಬ್ಬ ವ್ಯಕ್ತಿಯು ಆರಾಮವಾಗಿ ನಡೆಯುವಷ್ಟು ದೊಡ್ಡದಾದ ಜಾಗವಿತ್ತು ಅಲ್ಲಿ. ಆಗಸ್ಟ್ 6, 2005ರ ವಾರಾಂತ್ಯದಲ್ಲಿ ಈ ಕಳ್ಳರು ತಮ್ಮ ಯೋಜನೆಯನ್ನ ಕಾರ್ಯರೂಪಕ್ಕೆ ತರ್ತಾರೆ. ಇವರು ಸಂಜೆ ಸಮಯದಲ್ಲಿ ಸುರಂಗದಲ್ಲಿ ನಡೆದು ಬಂದು ಬ್ಯಾಂಕಿನ ನೆಲವನ್ನು ಒಡೆದು ಅದರಿಂದ ಬ್ಯಾಂಕ್ನ ಪ್ರವೇಶಿಸ್ತಾರೆ. ಅಲ್ಲಿದ್ದ ಎಲ್ಲಾ ಸಿಸಿ ಕ್ಯಾಮೆರಾಗಳನ್ನ ನಾಶಪಡಿಸ್ತಾರೆ. ಬ್ಯಾಂಕಿನ ವಾಲ್ಟ್ನೊಳಗೆ ಸಂಗ್ರಹಿಸಲಾದಂತಹ ಹಣವನ್ನ ದೊಡ್ಡ ದೊಡ್ಡ ಚೀಲದೊಳಗೆ ತುಂಬಿಕೊಳ್ತಾರೆ. ಇವರು ಸುಮಾರು 3.5 ಟನ್ ಬ್ರೆಜಿಲಿಯನ್ ಕರೆನ್ಸಿಯನ್ನ ಕದಿಯುವಲ್ಲಿ ಯಶಸ್ವಿಯಾಗ್ತಾರೆ. ಅಂದರೆ ಒಟ್ಟು $70 ಮಿಲಿಯನ್. ಕಳ್ಳರು ದೋಚಿದಂತಹ ಹಣವನ್ನ ಮರಳಿ ಸುರಂಗದ ಮೂಲಕ ಸಾಗಿಸಿ ಹತ್ತಿರದ ವ್ಯಾನ್ಗೆ ತುಂಬಿ ಎಸ್ಕೇಪ್ ಆಗ್ತಾರೆ. ಮರುದಿನ ಅಂದರೆ ಸೋಮವಾರ ಬೆಳಿಗ್ಗೆ ಉದ್ಯೋಗಿಗಳು ಬ್ಯಾಂಕ್ಗೆ ಆಗಮಿಸಿದಾಗ ಅವರಿಗೆ ಕಣ್ಣ ಮುಂದೆ ಶಾಕ್ ಕಾದಿತ್ತು. ಅಲ್ಲಿದ್ದ ವಸ್ತುಗಳೆಲ್ಲ ಅಸ್ತವ್ಯಸ್ತವಾಗಿ ಬಿದ್ದಿತ್ತು. ಅದನ್ನ ನೋಡಿ ಅವರಿಗೆ ಬ್ಯಾಂಕ್ನಲ್ಲಿ ಏನೋ ಸಂಭವಿಸಿದೆ ಎಂಬುದು ದೃಢವಾಯಿತು. ವಾಲ್ಟ್ಗೆ ತೆರಳಿ ಪರೀಕ್ಷಿಸಿದಾಗ ಅಲ್ಲಿ ಹಣಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಅಲ್ಲಿಯೇ ಪಕ್ಕದಲ್ಲಿ ನೆಲ ಕೂಡ ಕೊರೆದಿತ್ತು. ತಕ್ಷಣವೇ ಈ ಸುದ್ದಿಯನ್ನ ಪೊಲೀಸರಿಗೆ ತಿಳಿಸಲಾಗುತ್ತೆ.
ಸೆಂಟ್ರಲ್ ಬ್ಯಾಂಕ್ ಕಳ್ಳತನದ ಸುದ್ದಿ ವ್ಯಾಪಕವಾಗಿ ಹರಡಿಬಿಡುತ್ತೆ. ಸ್ಥಳೀಯ ಅಧಿಕಾರಿಗಳು ಕಳ್ಳರನ್ನ ಹುಡುಕಲು ಬೃಹತ್ ತನಿಖೆಯನ್ನು ಆರಂಭಿಸುತ್ತಾರೆ. ದರೋಡೆಗೆ ಸಂಬಂಧಿಸಿದಂತೆ 150ಕ್ಕೂ ಹೆಚ್ಚು ಜನರನ್ನ ಬಂಧಿಸಲಾಗುತ್ತೆ ಮತ್ತು ಕದ್ದ ಹಣದಲ್ಲಿ $9 ಮಿಲಿಯನ್ ಹಣವನ್ನ ಮರುಪಡೆಯುವಲ್ಲಿ ಯಶಸ್ವಿಯಾಗ್ತಾರೆ. ಆದರೂ ಪ್ರಮುಖ ಆರೋಪಿಗಳು ಪೊಲೀಸರಿಗೆ ಸಿಗೋದೇ ಇಲ್ಲ. ಮುಂದೆ ಪೊಲೀಸರು ಕಳ್ಳರ ಅಡಗುತಾಣವನ್ನ ಪತ್ತೆ ಹಚ್ಚುತ್ತಾರೆ. ಅಲ್ಲಿ ಅವರಿಗೆ ತೀವ್ರ ಶೋಧದ ಬಳಿಕ ಕಳ್ಳರಿಗೆ ಬ್ಯಾಂಕಿನ ಬಗ್ಗೆ ಹಾಗೂ ಅಲ್ಲಿ ಅಳವಡಿಸಿದ್ದಂತಹ ಸುರಕ್ಷತಾ ವ್ಯವಸ್ಥೆಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದಿತ್ತು ಎಂಬುದು ದೃಢವಾಗುತ್ತೆ. ಅಂದರೆ ಈ ಕಳ್ಳತನಕ್ಕೆ ಬ್ಯಾಂಕಿನ ಒಳಗೆ ಇದ್ದವರು ಕೂಡ ಭಾಗಿಯಾಗಿದ್ದಿರಬಹುದು, ಇಲ್ಲ ಅವರ ಸಹಾಯ ಪಡೆದುಕೊಂಡಿರಬಹುದು ಎಂದು ಪೊಲೀಸರು ಊಹಿಸ್ತಾರೆ. ಆದರೆ ನಂತರದ ದಿನಗಳಲ್ಲಿ ಸೆಂಟ್ರಲ್ ಬ್ಯಾಂಕಿನ ಕಳ್ಳತನಕ್ಕೆ ಸಂಬಂಧಿಸಿದಂತೆ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರವೇ ಸಿಗುವುದಿಲ್ಲ. ಅದೇನೆಂದರೆ, ಇಲ್ಲಿ ಕದ್ದಂತಹ ಅಷ್ಟು ದೊಡ್ಡ ಮೊತ್ತವನ್ನ ಏನು ಮಾಡಿದ್ರು? ಪೊಲೀಸರು ವಶಪಡಿಸಿಕೊಂಡಿದ್ದು ಕೇವಲ $9 ಮಿಲಿಯನ್. ಉಳಿದ ಹಣ ಏನಾಯಿತು? ಕಳ್ಳತನದಲ್ಲಿ ಅಲ್ಲಿಯ ಭ್ರಷ್ಟ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ ಎಂದು ಊಹಿಸಲಾಗುತ್ತೆ. 2011ರಲ್ಲಿ ಮಾಜಿ ಪೊಲೀಸ್ ಅಧಿಕಾರಿಯನ್ನ ಬಂಧಿಸಲಾಗುತ್ತೆ. ಈ ದರೋಡೆಯ ಪ್ಲಾನ್ನಲ್ಲಿ ಇವರ ಪಾತ್ರ ಕೂಡ ಇತ್ತೆಂದು ಅವರಿಗೆ ಶಿಕ್ಷೆ ಕೂಡ ಆಗತ್ತೆ. ಇನ್ನು $70 ಮಿಲಿಯನ್ ನಲ್ಲಿ $61 ಮಿಲಿಯನ್ ಇನ್ನೂ ಪತ್ತೆಯಾಗಿಲ್ಲ. ಕೆಲವರ ಪ್ರಕಾರ ಇದನ್ನ ಎಲ್ಲೋ ಮಣ್ಣಿನಡಿಯಲ್ಲಿ ಹುದುಗಿಸಿಟ್ಟಿದ್ದಾರೆ ಎಂಬ ಸಂಶಯವನ್ನು ವ್ಯಕ್ತಪಡಿಸಿದ್ದಾರೆ. ಇಂದಿಗೂ ಈ ಕಳ್ಳತನದಲ್ಲಿ ಭಾಗಿಯಾಗಿದ್ದ ಮಾಸ್ಟರ್ ಮೈಂಡ್ಗಳನ್ನ ಪತ್ತೆ ಹಚ್ಚಲು ಸಾಧ್ಯವಾಗೋದೇ ಇಲ್ಲ. ಇದು ನಿಜಕ್ಕೂ ಅಲ್ಲಿಯ ಕಾನೂನಿಗೆ ಒಂದು ಕಪ್ಪು ಚುಕ್ಕಿಯಾಗಿ ಪರಿಣಮಿಸಿತು. ಈ ಒಂದು ವಿಷಯದ ಬಗ್ಗೆ ನಿಮಗೆ ಏನನ್ಸುತ್ತೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.